ಸರ್, ಇದು ವೇಗ ಹೇಳ್ತಾ ಇದ್ದೀರೋ, ನಮ್ಮ ರಾಜ್ಯ ಬಂಡವಾಳ ಹೂಡಿಕೆ ಮಾಡುವಂಥ ಕಂಪನಿಗಳನ್ನು ಬೆದರಿಕೆ ಹಾಕಿ ಬೇರೆ ರಾಜ್ಯಕ್ಕೆ ಕಳಿಸ್ತಾ ಇರೋಂಥದ್ದು, ಅಥವಾ ವಿತ್ ಡಾಕ್ಯುಮೆಂಟು ಅಥವಾ ಏನಾದರೂ ನಿಮ್ಮ ಮಾಹಿತಿ ಬಂದಿರೋದು ಹೇಳ್ತಾ ಇದ್ದೀರಾ?
ಎಲ್ ನಾನು ಬಹಿರಂಗವಾಗಿ ಚಾಲೆಂಜ್ ಮಾಡಿದ್ದೀನಲ್ವಾ, ಹೇಳಿದ್ದೀನಿ, ನೀವು ಆ ಪ್ರಸ್ತಾವನೆಗಳು ತೆಗೀರಿ, ಗೌರ್ಮೆ ಗೌರ್ಮೆಂಟ್ ಆಫ್ ಇಂಡಿಯಾಗೆ ಹೋಗಿರುವಂಥ ಪ್ರಸ್ತಾವನೆಗಳು ತೆಗೀರಿ. ಆಪ್ಷನ್ ಒನ್ ಯಾವಾಗಲೂ ಕರ್ನಾಟಕ ಅಥವಾ ತಮಿಳ್ನಾಡು ಇರುತ್ತೆ, ಆಪ್ಷನ್ ಟೂ ಯಾವಾಗಲೂ ತೆಲಂಗಾಣ ಅಥವಾ ತಮಿಳ್ನಾಡು ಇರ್ತದೆ. We are always number one, we are the most favoured destination. ಅಲ್ಲಿ ಪ್ರಸ್ತಾವನೆಗಳು ಹೋದ ತಕ್ಷಣ ನೋಯ್ಡಾ ಆಗ್ಬಿಡುತ್ತೆ, ಅಸ್ಸಾಂ ಆಗುತ್ತೆ, ಹೆಂಗೆ ಸರ್ ಆಗುತ್ತೆ? ಈಗ ಒಬ್ರು ಯಾರಾದರೂ ಬಂಡವಾಳ ಹೂಡಿಕೆ ಬರಬೇಕಂದ್ರೆ ಅಲ್ಲಿ ನಮ್ಮ ಹತ್ರ ಮಾತಾಡ್ತಾರಲ್ವ, ಇಲ್ಲಿ ಬಂದು ಸರ್ ನಮ್ಗೆ ಏನು ಇನ್ಸೆಂಟಿವ್ ಕೊಡ್ತೀರಾ, ನಮ್ಗೇನು ಸಬ್ಸಿಡಿ ಕೊಡ್ತೀರಾ, ನಮಗೆ ಏನು ಸಹಕಾರ ನೀಡ್ತೀರಾ, ತಮಿಳ್ನಾಡುದವ್ರು ನಮ್ಗೆ ಇದು ಕೊಡ್ತಾ ಇದ್ದಾರೆ, ತೆಲಂಗಾಣದವ್ರು ಇದ್ರ ಕೊಡ್ತಾರೆ, ಇದು ಮೀರಿ ನಮ್ಗೆ ಏನಾದರೂ ಸಿಗ್ಬೋದಾ ಬಂಡವಾಳಕ್ಕೆ ಅಂತ ನಮ್ಮ ಜೊತೆನೂ ಚರ್ಚೆ ಮಾಡಿರ್ತಾರಲ್ಲ. ಪ್ರಸ್ತಾವನೆ ರೆಡಿ ಮಾಡಲಿಕ್ಕೆ ನಾವು ಕೂಡ ಪೇಪರ್ ಮೇಲೆ ಸೈನ್ ಮಾಡೇ ಕಳಿಸಿರ್ಬೇಕಲ್ಲ, ನಾವು ಇಷ್ಟೆಲ್ಲ ನಾವು ಮಾಡ್ತೀವಿ ನಿಮಗೆ ರಿಟರ್ನ್ ಆಗಿ. ಸೊ ನಾನು ಕೇಳ್ತಾ ಇರೋದು, ನೀವು ಒಂದು ಕಡೆ ನೀವು ಈ ದೇಶ ಕಟ್ಟೋದ್ರಲ್ಲಿ ಏನೂ ಮಾಡ್ತಾ ಇಲ್ಲ.